Hi friends, ನಾನು ನಿಮ್ಮ ಶ್ರೀನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಜಾಂಬವಂತನ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಜಾಂಬವಂತ ಅಂದ ಕೂಡಲೇ ನಮಗೆಲ್ಲ ಕರಡಿ ರೂಪದಲ್ಲಿರೋ ಆಕಾರ ಕಣ್ಮುಂದೆ ಬರುತ್ತೆ. ಜಾಂಬವಂತನ ಬಗ್ಗೆ ರಾಮಾಯಣದಲ್ಲಿ ಮಾತ್ರವಲ್ಲದೆ ಮಹಾಭಾರತದಲ್ಲೂ ಕೂಡ ಉಲ್ಲೇಖವಾಗಿದೆ. ಆದರೆ ಈಗ ಯಾಕೆ ನಾವು ಜಾಂಬವಂತನ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ ಅಂದ್ಕೊಂಡ್ರೆ ಅದಕ್ಕೂ ಒಂದು ಕಾರಣ ಇದೆ. ಅದೇನಂದ್ರೆ, ಇಂದಿಗೂ ಜಾಂಬವಂತ ಜೀವಂತವಾಗಿದ್ದಾನೆ ಅನ್ನೋ ಮಾತು ಕೇಳಿ ಬರ್ತಾ ಇದ್ದಾವೆ. ಬಿಹಾರ್ ರಾಜ್ಯದ ಸೀತಾಮಯಿ ಅನ್ನೋ ಜಾಗದಲ್ಲಿ ಸೀತಾ ಮಾತೆಯ ಜನನವಾಗಿದ್ದು, ಇನ್ನು ಇದೇ ಪುಣ್ಯ ಕ್ಷೇತ್ರದಲ್ಲಿ ಶ್ರೀರಾಮಚಂದ್ರನಿಗೆ ಸಮರ್ಪಿತವಾದ ಒಂದು ಭವ್ಯವಾದ ದೇವಸ್ಥಾನವಿದೆ. ಇನ್ನು ಈ ದೇವಾಲಯಕ್ಕೆ ಪ್ರತಿದಿನ ಜಾಂಬವಂತ ಜಾತಿಗೆ ಸೇರಿದ ಕೆಲವು ಕರಡಿಗಳು ಭೇಟಿ ಕೊಡುತ್ತವೆ ಅನ್ನೋ ನಂಬಿಕೆ ಇದೆ. ಆದರೆ ಈಗ ಅದೇ ಕರಡಿಗಳ ಹಿಂಡು ಅಯೋಧ್ಯೆಯಲ್ಲಿರೋ ರಾಮ ಮಂದಿರಕ್ಕೂ ಕೂಡ ಭೇಟಿ ಕೊಟ್ಟು ಎಲ್ಲರನ್ನ ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ಇಷ್ಟಕ್ಕೂ ಈ ಜಾಂಬವಂತ ಯಾರು? ಯಾಕೆ ಈ ಕರಡಿಗಳ ಗುಂಪು ಅಯೋಧ್ಯೆಯ ರಾಮ ಮಂದಿರಕ್ಕೆ ಭೇಟಿ ಕೊಡ್ತಾ ಇದ್ದಾವೆ ಅನ್ನುವ ಕುತೂಹಲಕಾರಿ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಜೈ ಶ್ರೀರಾಮ್ ಅನ್ನೋ ಹೆಸರಿನಿಂದ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡ್ಕೊಂಬರೋಣ. ಸೊ ಜಾಂಬವಂತ ರಾಮಾವತಾರ ಹಾಗೂ ಕೃಷ್ಣಾವತಾರ ಅಂದ್ರೆ ರಾಮಾಯಣ ಮತ್ತೆ ಮಹಾಭಾರತದ ಕಾಲದಲ್ಲಿಯೂ ಜೀವಂತವಾಗಿದ್ದ ಒಬ್ಬ ದೀರ್ಘಜೀವಿ. ಅಶ್ವತ್ಥಾಮ ಹಾಗೂ ಹನುಮಂತನ ಹಾಗೇನೆ ಯುಗ ಯುಗಾಂತರಗಳೇ ಜೀವಿಸಿರುವ ಒಬ್ಬ ಚಿರಂಜೀವಿ. ಜಾಂಬವ ಅಥವಾ ಕರಡಿಗಳ ರಾಜ ಜಾಂಬವನೆಂದು ಕರೆಯಲಾಗುತ್ತೆ. ಅವನ ತಂದೆ ವಿಷ್ಣುವನ್ನ ಹೊರತುಪಡಿಸಿ ಎಲ್ಲರಿಗೂ ಆತ ಅಮರ. ವಾಲ್ಮೀಕಿ ರಾಮಾಯಣದಲ್ಲಿ ವಾನರ ಜೊತೆ ಇರುವಂತಹ ಕರಡಿ ಎಂದು ಉಲ್ಲೇಖಿಸಲಾಗಿದೆ. ಅವರನ್ನ ರಿಕ್ಷರಾಜ ಅಂತ ಕರೆಯಲಾಗುತ್ತೆ. ಇನ್ನು ರಿಕ್ಷಗಳು ಅಂದ್ರೆ ಕರಡಿಗಳು ಎಂದರ್ಥ. ರಾವಣನ ವಿರುದ್ಧ ಯುದ್ಧದಲ್ಲಿ ರಾಮನಿಗೆ ಸಹಾಯ ಮಾಡಲು ಬ್ರಹ್ಮನಿಂದ ಜಾಂಬವತನನ್ನ ಸೃಷ್ಟಿಸಲಾಗಿತ್ತು. ಇನ್ನು ಜಾಂಬವತನನ್ನ ಸಾಗರ ಮಂಥ ಸಮಯದಲ್ಲೂ ಉಲ್ಲೇಖಿಸಲಾಗಿದೆ. ಮತ್ತೆ ಅವರು ಮಹಾಬಲಿಯಿಂದ ಮೂರು ಲೋಕಗಳನ್ನ ಸ್ವಾಧೀನ ಮಾಡಿಕೊಳ್ಳುವಾಗ ವಾಮನನನ್ನ 7 ಬಾರಿ ಪ್ರದಕ್ಷಿಣೆ ಹಾಕಿದ್ದಾನೆಂದು ನಂಬಿಕೆ ಇದೆ. ಇನ್ನು ಜಾಂಬವಂತ ಕರಡಿಗೆ ಸೇರಿದ ಜಾತಿಯವ. ತಾಯಿ ರಕ್ಷಾದೇವಿ, ತಂದೆ ಪ್ರಜಾಪತಿ. ಕಿಷ್ಕಿಂದೆಯಲ್ಲಿ ವಾನರ ರಾಜನಾಗಿದ್ದ ಸುಗ್ರೀವನ ಆಪ್ತ ಸಚಿವರಲ್ಲಿ ಜಾಂಬವಂತನು ಒಬ್ಬನಾಗಿದ್ದ. ಸೀತಾನ್ವೇಷಣೆಯಲ್ಲಿ ಹನುಮಂತನ ಜೊತೆ ಈತನು ಹೋಗಿದ್ದನಲ್ಲದೆ ಅವನನ್ನ ಹುರಿದುಂಬಿಸಿ ಸಮುದ್ರ ಲಂಘನಕ್ಕೆ ಸಿದ್ಧಗೊಳಿಸಿದ್ದು ಇದೇ ಜಾಂಬವಂತ. ತ್ರೇತಾಯುಗದಲ್ಲಿ ಹನುಮಂತ ಹಾಗೂ ಜಾಂಬವಂತನ ನಡುವೆ ನಡೆದ ಇದೇ ರೀತಿಯ ಪ್ರಸಂಗಗಳನ್ನ ನಾವು ಇಲ್ಲಿ ಸ್ಮರಿಸಬಹುದು. ವನವಾಸದಲ್ಲಿದ್ದ ಸೀತೆಯನ್ನ ಮಾಯಾ ಜಿಂಕೆಯ ಮೋಹವೊಡ್ಡಿ ಮೋಸದಿಂದ ರಾವಣ ಸೀತೆಯನ್ನ ಕದ್ದೊಯ್ಯುತ್ತಾನೆ.
ಇನ್ನು ಚಿನ್ನದ ಜಿಂಕೆಯ ಬೇಟೆಯಾಡಿದ ನಂತರ ಕಾಡಿನ ತಮ್ಮ ಮನೆಗೆ ಬಂದ ರಾಮ ಮಡದಿ ಸೀತಾಮಾತೆ ಕಾಣದಿದ್ದಾಗ ವೈದೇಹಿ ಏನಾದಳು ಎಂದು ಪರಿತಪಿಸ್ತಾ ಆಕೆಯನ್ನ ಹುಡುಕ್ತಾ ಇರುವಾಗ ಅವರಿಗೆ ಕಿಷ್ಕಿಂದೆಯಲ್ಲಿ ಹನುಮಂತ ಹಾಗೂ ಸುಗ್ರೀವರ ಪರಿಚಯವಾಗಿ ನಂತರ ಜಟಾಯುವಿನ ಮೂಲಕ ಸೀತಾಮಾತೆಯನ್ನ ರಾವಣ ಕದ್ದೊಯ್ದಿದ್ದಾನೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಸಮಸ್ತ ಕಪಿ ಸೈನ್ಯ ರಾಮೇಶ್ವರದ ಸಮುದ್ರದ ದಡದಲ್ಲಿ ನಿಂತು ಸಾಗರದ ಮಧ್ಯದಲ್ಲಿರೋ ಲಂಕೆಗೆ ಹೇಗೆ ಹೋಗ್ಬೇಕು ಅಂತ ಯೋಚನೆ ಮಾಡ್ತಾ ಇರುವಾಗ ಜಾಂಬವಂತನಿಗೆ ಥಟ್ಟಂತ ಒಂದು ಆಲೋಚನೆ ಹೊಳೆಯುತ್ತೆ. ಅದೇನಂದ್ರೆ, ದೂರದಲ್ಲಿ ಶ್ರೀರಾಮಚಂದ್ರನ ಧ್ಯಾನ ಮಾಡ್ತಾ ಇದ್ದ ಹನುಮಂತನಿಗೆ ಸಮುದ್ರ ಲಂಘನ ಮಾಡಿ ಸೀತಾ ಮಾತೆಯನ್ನ ಹುಡುಕಿಕೊಂಡು ಬರಲು ಸೂಚಿಸುತ್ತಾನೆ. ಆನಂತರ ನಡೆದ ಲಂಕಾ ಯುದ್ಧದಲ್ಲಿ ಶ್ರೀರಾಮಚಂದ್ರನಿಗೆ ಸಹಾಯಕನಾಗಿದ್ದ ಹಾಗೂ ಯುದ್ಧದಲ್ಲಿ ಮೂರ್ಛಾಕ್ರಾಂತನಾಗಿದ್ದ ಲಕ್ಷ್ಮಣನನ್ನ ಬದುಕಿಸಲು ಸಂಜೀವಿನಿಯನ್ನ ತರಲು ಹನುಮಂತನಿಗೆ ಸೂಚಿಸಿದ್ದು ಬೇರೆ ಯಾರೂ ಅಲ್ಲ, ಇದೇ ಜಾಂಬವಂತ. ತನ್ನ ಶಕ್ತಿ ಸಾಮರ್ಥ್ಯಗಳ ಬಗ್ಗೆ ಅರಿವಿಲ್ಲದ ಹನುಮಂತ ಈ ಕೆಲಸ ನನ್ನಿಂದ ಆಗೋದಿಲ್ಲ ಅಂತ ಹೇಳಿದಾಗ ವಯೋವೃದ್ಧನಾದ ಜಾಂಬವಂತ ಹನುಮಂತನಿಗೆ ತನ್ನ ಶಕ್ತಿ ಸಾಮರ್ಥ್ಯಗಳ ಬಗ್ಗೆ ವರ್ಣಿಸಿ ಹನುಮಂತನಿಗೆ ತನ್ನ ಶಕ್ತಿ ಸಾಮರ್ಥ್ಯದ ಬಗ್ಗೆ ನಂಬಿಕೆ ಬರುವಂತೆ ಮಾಡಿದ ನಂತರ ಬೃಹದಾಕಾರವಾಗಿ ಬೆಳೆದ ಅಂಜನಿ ಪುತ್ರ ಹನುಮಂತ ಸಮುದ್ರವನ್ನ ದಾಟಿ ಸೀತಾಮಾತೆಯನ್ನ ಹುಡುಕಿದ ನಂತರ ಅರ್ಧ ಲಂಕೆಯನ್ನೇ ದಹನ ಮಾಡಿದ್ದು ಈಗ ಇತಿಹಾಸ. ಇನ್ನು ಕೃಷ್ಣ ಚರಿತ್ರೆಯಲ್ಲಿ ಬರುವ ಸಮಂತಕೋಪಾಧ್ಯಾಯನ ಕತೆ ಜಾಂಬವಂತನ ಶೌರ್ಯ ಪ್ರಶಂಸೆಯೇ ಆಗಿದೆ. ಒಮ್ಮೆ ಶ್ರೀಕೃಷ್ಣ ಪ್ರಸೈನನೊಂದಿಗೆ ಬೇಟೆಗಾಗಿ ಹೋಗಿದ್ದಾಗ ಒಂದು ಸಿಂಹ ಪ್ರಸೈನನನ್ನ ಕೊಂದು ಅವನ ಕೊರಳಿನಲ್ಲಿದ್ದ ಸಮಂತಕ ಮಣಿಯನ್ನ ಅಪಹರಿಸುತ್ತೆ. ಜಾಂಬವಂತ ಆ ಸಿಂಹವನ್ನ ಕೊಂದು ಅದರ ವಶದಲ್ಲಿದ್ದ ರತ್ನವನ್ನ ತಂದು ತನ್ನ ಮಗಳಾದ ಜಾಂಬವಂತಿಗೆ ತಂದು ಕೊಡುತ್ತಾನೆ. ನಂತರ ಆ ರತ್ನಕ್ಕಾಗಿ ಶ್ರೀಕೃಷ್ಣನಿಗೂ ಮತ್ತೆ ಜಾಂಬವಂತನ ನಡುವೆ ಭಾರಿ ಯುದ್ಧವೇ ನಡೆಯುತ್ತೆ. ಶ್ರೀಕೃಷ್ಣನೇ ರಾಮನೆಂದು ಅರಿವಾದಾಗ ಜಾಂಬವಂತ ಆ ರತ್ನದೊಡನೆ ಮಗಳಾದ ಜಾಂಬವತಿಯನ್ನ ಕೃಷ್ಣನಿಗೆ ಒಪ್ಪಿಸಿ ಕೃತಾರ್ಥನಾಗುತ್ತಾನೆ. ರಾಮನ ಸೇವೆ ಮಾಡುವ ಸಲುವಾಗಿ ಕರಡಿಯಾಗಿ ಅವತರಿಸಿದ ಹಿಮಾಲಯದ ರಾಜನೇ ಈ ಜಾಂಬವಂತ. ಜಾಂಬವಂತ ರಾಮಾಯಣದ ಕಾಲದಿಂದಲೂ ದೀರ್ಘಾಯುಷಿಯಾಗಿ 1000 ಸಿಂಹಗಳ ಬಲದ ವರವನ್ನ ಹೊಂದಿರ್ತಾನೆ. ಜಾಂಬವಂತ ಸಾಕಷ್ಟು ಅನುಭವಿ ಹಾಗೂ ಬುದ್ಧಿವಂತ ಅಂತ ನಂಬಲಾಗಿದೆ. ಜಾಂಬವಂತನಿಗೂ ಒಂದು ಉತ್ತಮ ರಾಜ್ಯವನ್ನ ನಡೆಸುವ ಜ್ಞಾನವಿತ್ತು. ಸುಗ್ರೀವನ ಪರಿಣತದಲ್ಲಿ ಜಾಂಬವತ, ನಳ, ನೀಲ, ಹನುಮಂತ ಮತ್ತೆ ಬೆರಳೆಣಿಕೆಯಷ್ಟು ಜನರಿರ್ತಾರೆ. ಸುಗ್ರೀವ ಈ ಸಲಹೆಗಾರರೊಂದಿಗೆ ಋಷ್ಯಮುಖ ಪರ್ವತದಲ್ಲಿ ವಾಸವಿದ್ದ.
ರಾಮ ಮತ್ತೆ ಲಕ್ಷ್ಮಣ ಯಾರೆಂದು ಮತ್ತೆ ಅವರ ಉದ್ದೇಶವೇನೆಂದು ಕಂಡುಹಿಡಿಯಲು ಹನುಮಂತನನ್ನ ಕಳುಹಿಸಲು ಸುಗ್ರೀವನಿಗೆ ಸೂಚನೆ ನೀಡಿದ್ದೇ ಇದೇ ಜಾಂಬವಂತ. ನಂತರ ಹನುಮಂತನಿಗೆ ತನ್ನ ಅಗಾಧವಾದ ಸಾಮರ್ಥ್ಯದ ಬಗ್ಗೆ ಗೊತ್ತಾಗುವಂತೆ ಮಾಡಿ ಸಾಗರದ ಮೇಲೆ ಜಿಗಿದು ಸೀತೆಯನ್ನ ಹುಡುಕಲು ಪ್ರೇರೇಪಿಸ್ತಾನೆ. ಒಮ್ಮೆ ರಾವಣನ ವಿರುದ್ಧವಾಗಿ ಯುದ್ಧದ ಸಮಯದಲ್ಲಿ ಜಾಂಬವಂತನು ತನ್ನ ಉಗ್ರ ರೂಪವನ್ನು ತೋರಿಸ್ತಾನೆ. ಜಾಂಬವಂತ ರಾವಣನಿಗೆ ತನ್ನ ಕೈಗಳಿಂದ ಶಕ್ತಿಯುತವಾದ ಹೊಡೆತವನ್ನ ನೀಡಿ ಅಂತಿಮವಾಗಿ ಅವನ ಎದೆಯ ಮೇಲೆ ಹೊಡಿತಾನೆ. ಜಾಂಬವಂತನ ಹೊಡೆತಕ್ಕೆ ರಾವಣ ಮೂರ್ಛೆ ತಪ್ಪಿ ಕೆಳಗೆ ಬೀಳ್ತಾನೆ. ಇದರಿಂದ ರಾವಣನ ಸಾರಥಿಯು ರಾವಣನನ್ನ ಯುದ್ಧದಿಂದ ಹಿಂದಕ್ಕೆ ಕರೆದುಕೊಳ್ತಾನೆ. ಹೀಗೆ ರಾಮಾಯಣ ಅಂದ ಕೂಡಲೇ ಶ್ರೀರಾಮಚಂದ್ರ, ರಾವಣ, ಆಂಜನೇಯ ಈ ಮೂರು ಪಾತ್ರಗಳು ಸಾಕಷ್ಟು ಶಕ್ತಿಶಾಲಿ ಅಂತ ಎಲ್ರಿಗೂ ಗೊತ್ತಿದೆ. ಆದರೆ ಈ ಮೂವರನ್ನು ಮೀರಿಸುವಂತಹ ಶಕ್ತಿವಂತ ಮತ್ತೊಬ್ಬನಿದ್ದ. ಆತ ಬೇರೆ ಯಾರೂ ಅಲ್ಲ, ಇದೇ ಜಾಂಬವಂತ. ರಾವಣನನ್ನ ಒಂದೇ ಕೈನಿಂದ ಕೊಲ್ಲುವಂತಹ ಶಕ್ತಿ ಈ ಜಾಂಬವಂತನಿಗೆ ಇತ್ತು. ಆದರೆ ರಾವಣನನ್ನ ರಾಮನೇ ಕೊಲ್ಲಬೇಕು ಅಂತ ಸಂಕಲ್ಪ ಇತ್ತು. ಹೀಗಾಗಿ ಅವಕಾಶ ಸಿಕ್ಕರೂ ಕೂಡ ಜಾಂಬವಂತ ರಾವಣನನ್ನ ಏನೂ ಮಾಡಲಿಲ್ಲ. ಜಾಂಬವಂತ ರಾಮನಿಂದ ದೀರ್ಘಾಯುಷ್ಯ ಹಾಗೂ 10,000 ಸಿಂಹಗಳ ಬಲವನ್ನ ವರವಾಗಿ ಪಡೆದಿದ್ದ. ಇಂದಿಗೂ ಜಾಂಬವಂತ ವಿಷ್ಣುವಿನ ಕಲ್ಕಿ ಅವತಾರಕ್ಕಾಗಿ ಕಾಯ್ತಾ ಇದ್ದಾನೆ. ಕಲ್ಕಿ ದುಷ್ಟರ ಸಂಹಾರ ಮಾಡುವಾಗ ಅವನ ಜೊತೆ ನಿಲ್ಲಲು ಜಾಂಬವಂತ ಕಾಯ್ತಾ ಇದ್ದಾನೆ ಅಂತ ಪುರಾಣಗಳು ಹೇಳುತ್ತೆ. ಈ ಕಲಿಯುಗದ ಅಂತ್ಯದಲ್ಲಿ ದುಷ್ಟರನ್ನ ಕೊಲ್ಲುವುದರಲ್ಲಿ ಜಾಂಬವಂತನ ಪಾತ್ರವೂ ಕೂಡ ಇರಲಿದೆ. ಕೆಲವು ನಂಬಿಕೆಗಳ ಪ್ರಕಾರ ಉತ್ತರ ಪ್ರದೇಶದ ಬರೇಲಿ ಅನ್ನುವ ಪ್ರದೇಶದಲ್ಲಿ ಜಂಬ್ಗಢ್ ಅನ್ನೋ ರಹಸ್ಯ ಗುಹೆ ಇದೆ. ಈ ಗುಹೆಯಲ್ಲಿ ಜಾಂಬವಂತ ಈಗಲೂ ಕೂಡ ಜೀವಂತವಾಗಿದ್ದಾನೆ ಅನ್ನೋ ನಂಬಿಕೆ ಇದೆ. ಮತ್ತೊಂದು ಮಾಹಿತಿಯ ಪ್ರಕಾರ ಗುಜರಾತ್ ರಾಜ್ಯದ ಒಂದು ರಹಸ್ಯ ಗುಹೆಯಲ್ಲಿ ಜಾಂಬವಂತ ಇದ್ದಾನೆ ಅನ್ನುವ ನಂಬಿಕೆ ಇದೆ. ಅದೇನೇ ಇರಲಿ, ಇಂದಿಗೂ ಬಿಹಾರ್ ರಾಜ್ಯದ ಸೀತಾಮಯಿ ಅನ್ನುವ ಜಾಗದಲ್ಲಿರೋ ಶ್ರೀರಾಮಚಂದ್ರನ ದೇಗುಲಕ್ಕೆ ತಪ್ಪದೆ ಜಾಂಬವಂತನ ಜಾತಿಗೆ ಸೇರಿದ ಕರಡಿಗಳು ಈಗಲೂ ಈ ದೇವಸ್ಥಾನಕ್ಕೆ ಭೇಟಿಯನ್ನ ಕೊಟ್ಟು ಶ್ರೀರಾಮಚಂದ್ರನ ಆಶೀರ್ವಾದವನ್ನ ಪಡೀತಾ ಇದೆ. ಹಾಗೆಯೇ ಇತ್ತೀಚೆಗೆ ಅಯೋಧ್ಯೆಯಲ್ಲಿ ಹೊಸದಾಗಿ ನಿರ್ಮಾಣವಾಗಿರೋ ಶ್ರೀರಾಮಚಂದ್ರನ ದೇವಸ್ಥಾನಕ್ಕೆ ಹಿಂಡು ಹಿಂಡಾಗಿ ಜಾಂಬವಂತ ಅಂದ್ರೆ ಕರಡಿಗಳು ಭೇಟಿ ಕೊಡ್ತಾ ಇರೋದು ಶ್ರೀರಾಮಚಂದ್ರನ ಭಕ್ತರಿಗೂ ಹಾಗೂ ಅಯೋಧ್ಯೆಯ ಸ್ಥಳೀಯರಿಗೂ ವಿಚಿತ್ರ ಹಾಗೂ ವಿಸ್ಮಯ ಅನಿಸ್ತಾ ಇದೆ. ಎಲ್ಲಿಯ ದ್ವಾಪರ ಯುಗ, ಎಲ್ಲಿಯ ತ್ರೇತಾಯುಗ, ಮತ್ತೆ ಎಲ್ಲಿಯ ಕಲಿಯುಗ.
ಎಲ್ಲಿಯ ರಾಮ, ಎಲ್ಲಿಯ ಹನುಮ, ಎಲ್ಲಿಯ ಕೃಷ್ಣ, ಎಲ್ಲಿಯ ಜಾಂಬವಂತ? ಇವುಗಳನ್ನೆಲ್ಲ ನೋಡ್ತಾ ಇದ್ರೆ ರಾಮಾಯಣ ಸುಳ್ಳು, ಮಹಾಭಾರತ ಸುಳ್ಳು, ಇವೆಲ್ಲ ಕೇವಲ ಕಾಲ್ಪನಿಕ ಕತೆ ಅಂತ ಹೇಳೋರಿಗೆ ಮುಟ್ಟಿ ನೋಡಿಕೊಳ್ಳುವ ಹಾಗಿದೆ. ಸೊ ಫ್ರೆಂಡ್ಸ್, ಇವಿಷ್ಟು ಈ ವಿಡಿಯೋದಲ್ಲಿರೋ ಒಂದು ಚಿಕ್ಕ ಮಾಹಿತಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ತಮ್ಮ ತಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಮತ್ತು ಮಿಸ್ಟೀರಿಯಸ್ ವಿಡಿಯೋದೊಂದಿಗೆ ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.